ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಆ ಸದ್ಯಕ್ಕೆ ಟ್ರೆಂಡ್ ಅಲ್ಲಿ ಇರುವಂತಹ ವಿಷಯ ಅಂತಂತಂದ್ರೆ ನಮ್ಮ ಆ, Dharmasthala burial case. Dharmasthala burial ಕೇಸಲ್ಲಿ ಜನ ತುಂಬಾನೇ ಪರ ವಿರೋಧ ಎಲ್ಲ ಮಾತಾಡಿದ್ರು. ಆ, ಎಲ್ಲ ಮಾತಾಡಿ ಒಬ್ಬ ವ್ಯಕ್ತಿ ಬರ್ತಾನೆ, ಅವನ ಹೆಸರು ಭೀಮಾ ಅಂತ ಹೇಳಿ ಕರೆದ್ರು, ಅನಾಮಿಕ ಅಂತ ಹೇಳಿ ಕರೆದ್ರು. ಆ ವ್ಯಕ್ತಿ ಬಂದು ನಾನೇ ಹೂತಾಕಿದ್ದು, ನಾನು ಸುಮಾರು ಹೆಣಗಳನ್ನ ಹೂತಾಕಿದ್ದೇನೆ, ಮತ್ತೆ ಇಂತಿಂತ ಸ್ಥಳಗಳಲ್ಲಿ ಹೂತಾಕಿದ್ದೇನೆ ಅಂತ ಎಲ್ಲ ಹೇಳಿಕೆ ಕೊಟ್ಟ, ಎಲ್ಲವನ್ನು ಮಾಡ್ದ. ಆ ಒಂದು ಸಂದರ್ಭದಲ್ಲಿ ತುಂಬಾ ಜನರು ಆ ಏನು ಧರ್ಮಾಧಿಕಾರಿಗಳ ಮೇಲಾಗ್ಲಿ ಅವರ ಪರಿವಾರದವರ ಮೇಲಾಗ್ಲಿ ಅಲಿಗೇಷನ್ ಕೂಡ ಮಾಡಿದ್ರು. ಧರ್ಮಾಧಿಕಾರಿಗಳ ವಿರುದ್ಧದಲ್ಲಿ ಮಾತಾಡಿದ್ದು ಒಂದಷ್ಟರ ಮಟ್ಟಿಗೆ ನಾವು ಒಪ್ಪಿಕೊಳ್ಳೋಣ, ಯಾಕಂದ್ರೆ ಒಬ್ಬ ಬಂದು ಹೇಳ್ತಾ ಇದ್ದಾನೆ, ಆ ಆರೋಪ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಅದನ್ನ ಒಪ್ಪಬಹುದು. ಓಕೆ, ನಾವು ಸತ್ಯ ಇದೆಯೋ ಇಲ್ಲದೆಯೋ ಇಲ್ಲೋ ಅಂತ ಹೇಳಿ ಮಾತಾಡಿ ತಿಳ್ಕೊಳ್ಳೋದು ನಮ್ಮ ಜನಸಾಮಾನ್ಯರಿಗೆ ತುಂಬಾ ದೂರಿನ ವಿಚಾರ. ಮೊದ್ಲಿಗೆ ಯಾವ್ದಾದ್ರು ಒಂದು ವಿಷಯ ಬಂದ್ಬಿಟ್ರೆ ಅದ್ರ ಮೇಲೆ ಒಂದು ನಾವೇ ಫೈನಲ್ ಜಜ್ಮೆಂಟ್ ಹೇಳ್ಬಿಡ್ತೀವಿ. ಓಕೆ, ಸೊ ಇವ್ನ್ ಬಂದ್ ಹೇಳ್ತಾ ಇದ್ದಾನಂದ್ರೆ ಇದು ಇರ್ಬೇಕು, ಇದ್ದಿದ್ದಕ್ಕೆ ಅವ್ನ್ ಹೇಳ್ತಾ ಇದ್ದಾನೆ, ಇಲ್ದೇ ಇದ್ರೆ ಅವನೇನ್ ಹೇಳಲ್ಲ. ಮತ್ತೆ ಇದಷ್ಟೇ ಅಲ್ಲದೆ ಮೇಲೆ ಕೋಟಿಂಗ್ ಒಂದ್ ಹೇಳ್ತಾರೆ ನಮ್ಮಲ್ಲಿ, ಬೆಂಕಿ ಇಲ್ದೆ ಏನು ಹೊಗೆ ಆಡುತ್ತಾ ಅಂತ ಹೇಳಿ. ಸೊ ಈ ರೀತಿ ಎಲ್ಲ ನಮ್ಮಲ್ಲಿ ಮಾತುಗಳಾಗಿ ಧರ್ಮಾಧಿಕಾರಿಗಳ ವಿರುದ್ಧವಾಗಿ ಅಥವಾ ಅವರ ಪರಿವಾರದ ವಿರುದ್ಧವಾಗಿ ಮಾತುಗಳು ನಡೀತು, ಎಲ್ಲವೂ ಆಯ್ತು, ಎಲ್ಲ ಓಕೆ. ಆದ್ರೆ ಕೆಲವು ಜನ ದೇವಸ್ಥಾನವನ್ನ ಬಾಯ್ಕಾಟ್ ಮಾಡಿ ಧರ್ಮಸ್ಥಳಕ್ಕೆ ಹೋಗಬೇಡಿ ಅಂತ ಹೇಳಿ ಕೆಲವು ಮಾತುಗಳನ್ನ ಆಡಿದ್ರು. ತುಂಬಾ ಜನ ಈ ರೀತಿ ಮಾತಾಡಿದ್ರು. ಸೊ ಒಂದು ವಿಷಯ ಕೇಳ್ಬೇಕಾಗಿದ್ದು ಅಂತಂದ್ರೆ ನನಗೂ ಇನ್ನೂ ಅರ್ಥ ಆಗ್ತಾ ಇಲ್ಲ, ಈ ಕೊಲೆಗಳ ಒಂದು ವಿಚಾರಕ್ಕೂ ಆ ಭೀಮಾ ಹೇಳಿದ ಅಥವಾ ಅನಾಮಿಕ ವ್ಯಕ್ತಿ ಹೇಳಿದ ಹೇಳಿಕೆಗೂ ಮತ್ತೆ ಆ ಈ ಏನು ಧರ್ಮಾಧಿಕಾರಿಗಳ ಹೆಸರದ್ರಲ್ಲಿ ಬಂದಿರೋದಕ್ಕೂ ಮಂಜುನಾಥ ಸ್ವಾಮಿಗೂ ಏನು ಸಂಬಂಧ? ಏನು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ತಾನಾಗಿಯೇ ತೆಳಗಿಳಿದು ಬಂದು ಭೀಮನಿಗೆ ಹೇಳಿ ನಾನೇ ಕೊಲೆ ಮಾಡಿದೀನಪ್ಪ ಅಂತ ಹೇಳಿದ್ರ, ಅಥವಾ ಮಂಜುನಾಥ ಸ್ವಾಮಿನೇ ಕೊಲೆ ಮಾಡಿದಾರಾ? ಏನಂತ ನಾವು ಮಾತಾಡ್ತಾ ಇದ್ದೀವಿ? ದೇವರನ್ನ ನಾವು ಗೌರವದಿಂದ ಕಾಣ್ತಾ ಇದೀವಿ, ಎಲ್ಲರಲ್ಲಿ ಭಕ್ತಿ ಇರುತ್ತೆ, ಯಾರ್ ನಂಬ್ತಾರೋ ಬಿಡ್ತಾರೋ, ನಂಬೋರಿಗಂತೂ ದೇವರು ಮುಖ್ಯನೇ. ಒಂದು ಭಕ್ತಿ ಇರುತ್ತೆ, ಒಂದು ಭಾವ ಇರುತ್ತೆ, ಒಂದ್ ನಮ್ಮ ಸೆಂಟಿಮೆಂಟ್ ಇರುತ್ತೆ, ಅಟ್ಯಾಚ್ಮೆಂಟ್ ಇರುತ್ತೆ. ಪವಿತ್ರ ಯಾತ್ರಾಕ್ಷಳ ಯಾತ್ರಾ ಕ್ಷೇತ್ರ ಅಂತ ನಾವ್ ಹೇಳ್ತೀವಿ. ಆ ನಮ್ಮ ಹಿಂದೂಗಳಿಗೆ ಒಂದು ಪವಿತ್ರ ಯಾತ್ರೆಯ ಒಂದು ಸ್ಥಳ ಆಗಿದೆ ಅದು ಧರ್ಮಸ್ಥಳ. ತುಂಬಾ ಜನ ತುಂಬಾ ವರ್ಷದಿಂದ ಹೋಗ್ತಾ ಇದ್ದಾರೆ. ಆ ಒಂದು ಧರ್ಮ ಕ್ಷೇತ್ರದ ವತಿಯಿಂದ ತುಂಬಾನೇ ಜನರಿಗೆ ಸಹಾಯ ಆಗತ್ತೆ, ನಿತ್ಯವೂ ಅನ್ನ ದಾಸೋಹ ನಡೆಯುತ್ತೆ, ತುಂಬಾ ಜನರಿಗೆ ಅವ್ರು ಸಹಾಯ ಮಾಡಿದ್ದು. ಆ ಧರ್ಮ ಕ್ಷೇತ್ರದ ವತಿಯಿಂದ ತುಂಬಾ ಏನು ಆ ಬಹಳಷ್ಟು ಜನ ಏನು ಅವ್ರಿಗೆ ಒಂದು ಸಂಘ ಸಂಸ್ಥೆ ಆಗಿರಬಹುದು, ಮತ್ತೊಂದು ಏನೋ ಸ್ಕೂಲ್ ಕಾಲೇಜ್ಗಳಾಗಿರ್ಬಹುದು, ಮತ್ತೊಂದೇನೋ ಆಗಿರಬಹುದು, ತುಂಬಾನೇ ಸಹಾಯ ಆಗ್ತಾ ಇದೆ. ಇವೆಲ್ಲವನ್ನು ಕಡೆಗಣಿಸಿ ನಾವು ಬರೀ ಆ ಭೀಮಾ ಅಥವಾ ಅನಾಮಿಕ ವ್ಯಕ್ತಿ ಹೇಳಿದ ಒಂದು ಮಾತನ್ನ ಇಟ್ಕೊಂಡು ನಾವು ಇಡೀ ಧರ್ಮಸ್ಥಳವನ್ನೇ ನಾವು ಬಾಯ್ಕಾಟ್ ಮಾಡೋಕೆ ರೆಡಿ ಆಗ್ಬಿಟ್ವಿ.
ಎಲ್ಲಿಯ ಒಂದು ನ್ಯಾಯ ಅಥವಾ ನಮ್ಮ ಬುದ್ಧಿ ಎಷ್ಟರ ಮಟ್ಟಿಗೆ ನಾವು ಉಪಯೋಗಿಸ್ತೀವಿ ಅನ್ನೋ ಒಂದು ವಿಚಾರ ಇಲ್ಲಿ ನಾವು ಯೋಚನೆ ಮಾಡ್ಬೇಕು. ಅದಷ್ಟೇ ಅಲ್ಲದೆ ಇವಾಗ ಇವತ್ತಿನ ದಿನ ಸದ್ಯ ಆಗಸ್ಟ್ ಹದಿನೆಂಟು ಇವತ್ತಿನ ದಿನಕ್ಕೆ ಭೀಮಾ ಬಂದು ಎಸ್ ಐ ಟಿ ಟೀಮಿನ ಮುಂದೆ ತಪ್ಪೊಪ್ಪಿಗೆ ಕೊಟ್ಟ. ಏನಂತ ಹೇಳಿ, ಧರ್ಮಸ್ಥಳದ ವಿಷಯವಾಗಿ, ಧರ್ಮಾಧಿಕಾರಿಗಳ ವಿಷಯವಾಗಿ ನಾನೇನು ಮಾತಾಡಿದ್ನೋ ಅದೆಲ್ಲ ಸತ್ಯ ಅಲ್ಲ, ಈ ರೀತಿ ನೀನು ಮಾತಾಡು ಅಂತ ಕೆಲವು ಗುಂಪುಗಳು ಬಂದು ನನ್ನನ್ನು ಅಪ್ರೋಚ್ ಮಾಡಿದ್ರು, ಅವರು ಹೇಳಿದ ಹೇಳಿಕೆ ಮೇಲೆ ನಾನು ಈ ರೀತಿ ಹೇಳಿಕೆ ಕೊಟ್ಟಿದ್ದೇನೆ ಅಂತ ಹೇಳಿ ತಪ್ಪೊಪ್ಪಿಗೆನ ಕೊಟ್ಟ. ಸೊ ಈ ತಪ್ಪೊಪ್ಪಿಗೆ ಕೊಟ್ಟ ನಂತರ ಈಗ ವಿಷಯ ಎಲ್ಲಿಂದ ಎಲ್ಲಿಗೆ ಬರ್ತಾ ಇದೆ, ಯಾವುದು ಸತ್ಯ ಯಾವುದು ಅಸತ್ಯ ನಮಗಿನ್ನೂ ಗೊತ್ತಿಲ್ಲ. ಯಾಕಂತಂದ್ರೆ ಯಾವುದೇ ವಿಷಯಕ್ಕೆ ಕೊನೆ ಅನ್ನೋದು ಇನ್ನೂ ಇಲ್ಲಿ ಬಂದಿಲ್ಲ. ಈ ಒಂದು ಕೇಸಲ್ಲಿ ಕೊನೆ ಹಂತ ಇನ್ನೂ ತಲುಪಿಲ್ಲ. ಕೊಲೆ ಆಗಿರೋದು ಸತ್ಯನಾ ಅಥವಾ ಆಗಿಲ್ದೆ ಇರೋದು ಸತ್ಯನಾ, ಮೊದಲು ಹೇಳಿದ್ದು ಸ್ಕ್ರಿಪ್ಟೆಡ್ ಇತ್ತ, ಇವಾಗ ಹೇಳ್ತಾ ಇರೋದು ಸ್ಕ್ರಿಪ್ಟೆಡ್ ಇದೆಯಾ, ಒಂದೂ ಅರ್ಥ ಆಗ್ತಾ ಇಲ್ಲ. ಭೀಮಾ ಎಸ್ ಐ ಟಿ ಟೀಮ್ನ ಮುಂದೆ, ಭೀಮಾ ಅಥವಾ ಅನಾಮಿಕ ವ್ಯಕ್ತಿ ಎಸ್ ಐ ಟಿ ಟೀಮ್ ನ ಮುಂದೆ ಹೇಳಿರುವ ಹೇಳಿಕೆ ಪ್ರಕಾರ ಅವನು ಎರಡ್ ಸಾವಿರದ ಹದಿನಾಲ್ಕರಿಂದ ತಮಿಳುನಾಡಿನಲ್ಲಿ ಒಂದು ಸತ್ಯಮಂಗಲ ಅರಣ್ಯದಲ್ಲಿ ಅರಣ್ಯದ ಹತ್ರದಲ್ಲಿ ವಾಸವಾಗಿದ್ದ. ಅವನಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿದ್ದಾರೆ, ಅವರು ಹೋಗಿ ಅವನನ್ನ ಅಪ್ರೋಚ್ ಮಾಡಿದ್ರು, ಅವ್ರ ತಂಡ ಹೋಗಿ ಅವನನ್ನ ಅಪ್ರೋಚ್ ಮಾಡ್ತು. ಅವರು ಅವನಿಗೆ ಹೇಳಿದ್ರು ಈ ರೀತಿ ಎಲ್ಲ ಮಾಡ್ಬೇಕಾಗಿತ್ತು, ಕೇಳಿದ್ರು ನೀನ್ ಏನೇನ್ ಮಾಡ್ತಾ ಇದ್ದೆ ಅಲ್ಲಿ ಅಂತ ಹೇಳಿ. ಸೊ ಆ ರೀತಿ ಕೇಳಿದ ಮೇಲೆ ಅವನು ಅವರಿಗೆ ಹೇಳಿದ್ದು, ನಾನು ಈ ರೀತಿ ಮಾಡಿದ್ದೇನೆ, ಕೆಲವು ಹೆಣಗಳನ್ನು ಹೂತಿದ್ದು ನಾನು ನಿಜ, ಆದರೆ ಅದು ನಾನು ಲೀಗಲ್ಲಿ ಮಾಡಿದ್ದು ಅಂತ ಹೇಳ್ತಾನೆ. ಕಾನೂನು ಪ್ರಕಾರವಾಗಿ ಕಾನೂನು ಬದ್ಧವಾಗಿ ನಾನು ಮಾಡಿದ್ದು ಅಂತ ಹೇಳ್ತಾನೆ. ಅದನ್ನ ಅವರು ಅವನಿಗೆ ಕಾನೂನು ಬದ್ಧವಾಗಿ ಮಾಡಿದ್ದನ್ನ ನಾನು ಕಾನೂನು ಬಾಹಿರವಾಗಿ ಮಾಡಿದ್ದೇನೆ, ಇಲ್ಲಿಗಲ್ಲಿ ಮಾಡಿದ್ದೇನೆ ಅಂತ ಹೇಳು ಅಂತ ಹೇಳಿಕೆ ಕೊಡೋದಿಕ್ಕೆ ಹೇಳಿದ್ರಂತೆ. ಅವರು ಹೇಳಿದ ಮಾತಿನ ಮೇಲೆ ಅವನು ಆ ರೀತಿ ಹೇಳಿದ್ದೇನೆ ಅಂತ ಹೇಳಿ ಇವಾಗ ಹೇಳ್ತಾ ಇದ್ದಾನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಟೀಮ್ ಅಪ್ರೋಚ್ ಆಗಿತ್ತು. ಹೋದ ವರ್ಷ ಅವನನ್ನ ಕರೆದುಕೊಂಡು ಬಂದ್ರು ಬೆಂಗಳೂರಿಗೆ. ಆ ನಂತರದಲ್ಲಿ ಅವನಿಗೆ ಈ ರೀತಿ ಎಲ್ಲ ಹೇಳಿಕೊಟ್ಟು ಪ್ರತಿದಿನ ರಾತ್ರಿ ಅವನಿಗೆ ಸ್ಕ್ರಿಪ್ಟ್ ಕೊಡ್ತಾ ಇದ್ರು, ಈ ರೀತಿ ನೀನು ಮಾತಾಡು ಅಂತ ಹೇಳಿ ಸ್ಕ್ರಿಪ್ಟ್ ಕೊಡ್ತಾ ಇದ್ರು. ಅದನ್ನ ನೋಡಿ ನಾನು ಮಾತಾಡ್ತಾ ಇದ್ದೆ ಅಂತ ಯಾರು ಭೀಮಾ ಅಥವಾ ಅನಾಮಿಕ ವ್ಯಕ್ತಿ ಎಸ್ ಐ ಟಿ ಟೀಮ್ ಮುಂದೆ ಹೇಳ್ತಾ ಇದ್ದಾನೆ. ಇದಷ್ಟೇ ಅಲ್ಲದೆ ಇದರಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮತ್ತೆ ಏನು ಗಿರೀಶ್ ಮಟ್ಟಣ್ಣವರ್ ಮತ್ತೆ ಸೋಮನಾಥ್ ನಾಯಕ್ ಇಂತ ಎಲ್ಲ ಜನರ ಒಂದು ಹೆಸರುಗಳನ್ನ ಹೇಳ್ತಾ ಇವರೆಲ್ಲ ಅದರಲ್ಲಿದ್ದಾರೆ, ಇವರೆಲ್ಲರ ಕೈವಾಡ ಇದೆ. ಇದರೊಂದಿಗೆ ಆ ಏನು ಮಾವೋವಾದಿಗಳು ನಕ್ಸಲೈಟರ ಲಿಂಕ್ ಕೂಡ ಇದಕ್ಕಿದೆ ಅಂತ ಹೇಳಿ ಆ ಏನು ಅನಾಮಿಕ ವ್ಯಕ್ತಿ ಎಸ್ ಐ ಟಿ ಟೀಮ್ ಮುಂದೆ ಹೇಳ್ತಾ ಇದ್ದಾನೆ. ಸೊ ಈ ಒಂದು ಸತ್ಯಾಸತ್ಯತೆ ನಡುವೆ ನಾವು ಯೋಚನೆ ಮಾಡೋದಾದ್ರೆ ಯಾವುದು ಸತ್ಯ ಯಾವುದು ಸುಳ್ಳು, ನಮ್ಗೊಂದು ಅರ್ಥ ಆಗ್ತಾ ಇಲ್ಲ, ಹೌದಲ್ವಾ? ಸೊ ಸತ್ಯ ಸುಳ್ಳು ಅರ್ಥ ಆಗೋದು ನಂತರದ ವಿಷಯ, ಅದನ್ನ ನಾವು ಆಮೇಲೆ ಯೋಚನೆ ಮಾಡೋಣ. ಆದರೆ ನಮ್ಮಲ್ಲಿ ಯಾವ್ದಾದ್ರೂ ಒಂದು ಸಣ್ಣ ವಿಷಯ ಬಂದ ತಕ್ಷಣ ಆಗ್ಲೇ ನಾವು ಫೈನಲ್ ಡಿಸಿಷನ್ಗೆ ಹೋಗ್ಬಿಡ್ತೀವಿ. ಸತ್ಯ ಏನು ಸುಳ್ಳು ಏನು ನಾವು ಯೋಚನೆನೇ ಮಾಡೋದಿಲ್ಲ. ಈ ರೀತಿ ಆಗಿರಬಹುದಾ ಅಥವಾ ಆಗಿಲ್ಲದೆ ಇರಬಹುದಾ ಅನ್ನೋ ಒಂದು ವಿಚಾರಗಳನ್ನ ನಾವು ಮಾಡುವುದಿಲ್ಲ. ಕೊನೆ ಹಂತಕ್ಕೆ ನಾವು ಹೋಗಿಬಿಡ್ತೇವೆ. ಸೊ ಅದು ನಮ್ಮಲ್ಲಿ ಇರುವಂತಹ ಒಂದು ಕೊರತೆ ಅಂತ ನಾವು ಒಪ್ಕೋಬೇಕು. ಯಾಕಂತಂದ್ರೆ ಯಾವುದೇ ವಿಷಯ ಆಗ್ಲಿ ಪ್ರಾರಂಭ ಆಗಿದೆ ಅಂದ್ರೆ ಅಂತ್ಯದವರೆಗೂ ಏನು ಬೇಕಾದ್ರೂ ಆಗಬಹುದು. ಅದು ಪರವೂ ಆಗಬಹುದು, ವಿರೋಧವೂ ಆಗಬಹುದು, ಏನೇ ಆಗಬಹುದು. ಅದನ್ನ ತಿಳ್ಕೊಳ್ಬೇಕಾದ್ರೆ ಸ್ವಲ್ಪ ನಮಗೆ ತಾಳ್ಮೆ ಅನ್ನೋದಿರ್ಬೇಕು. ತಾಳ್ಮೆಯಿಂದ ನಾವು ಕಾದ್ರೆ ಅದರ ಕೊನೆ ಹಂತಕ್ಕೆ ನಮಗೆ ಅದರ ಒಂದೇನು ತಿರುವು ಇರುತ್ತೆ, ಅದು ನಮಗೆ ಅರ್ಥ ಆಗುತ್ತೆ. ಇವಾಗ ಪ್ರಾರಂಭದಲ್ಲಿ ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳಿ ಧರ್ಮಸ್ಥಳದ ವಿರುದ್ಧವಾಗಿ ಎಲ್ಲವನ್ನ ಮಾತು ಮಾತಾಡಿದ್ರು. ಆ ಭೀಮಾ ಬಂದ್ ಈ ರೀತಿ ಒಬ್ಬ ಅನಾಮಿಕ ವ್ಯಕ್ತಿ ಬಂದಿದ್ದಾನೆ, ಮಾಸ್ಕ್ ಮ್ಯಾನ್ ಬಂದಿದ್ದಾನೆ, ಅವನು ಹೇಳ್ದ ಎಸ್ ಐ ಟಿ ಟೀಮ್ಗೆ ಈ ರೀತಿ ಎಲ್ಲ ಪಾಯಿಂಟ್ಗಳು ಮಾಡಿದ್ರು. ಒಂದು ಎರಡು ಮೂರು ನಾಲ್ಕು ಹದಿಮೂರರವರೆಗೂ ಪಾಯಿಂಟ್ ಗಳನ್ನ ಗುರುತಿಸಿದ್ರು. ನಾಲ್ಕೈದು ದಿನಗಳ ಬಗ್ಗೆ ಆ ಏನು ವಾರಗಟ್ಟಲೆ ಅದನ್ನ ಅಗೆದು ತೆಗೆದ್ರು. ಇದೇನು ಹುಡುಗಾಟಿಗೆನಾ? ಎಸ್ ಐ ಟಿ ಟೀಮ್ ಏನು ಈ ರೀತಿ ಸುಮ್ ಸುಮ್ನೆ ಟೈಮ್ ಪಾಸ್ ಮಾಡೋದಿಕ್ಕಿದಾರ? ಎದಕ್ಕಿದ್ದಾರೆ? ಏನ್ ಮಾಡ್ತಾ ಇದ್ದಾರೆ? ಏನು ಒಂದು ಯೋಚನೆ ಜನರಲ್ಲಿ ಬರ್ತಾ ಇಲ್ಲ. ಮತ್ತೆ ಈ ರೀತಿ ಎಲ್ಲ ಮಾಡಿ ಅವನ ಪಾಯಿಂಟ್ ಗಳನ್ನ ತೋರಿಸಿ ಅಗೆದು ತೆಗೆದು ಎಲ್ಲ ಆಗಿ ಇವತ್ತಿನ ದಿನ ಬಂದು ಆಗಸ್ಟ್ ಹದಿನೆಂಟನೇ ತಾರೀಕಿಗೆ ಬಂದು ಆ ವ್ಯಕ್ತಿ, ಆ ಅನಾಮಿಕ ವ್ಯಕ್ತಿ ಹೇಳ್ತಾನೆ, ನ ಇದಕ್ಕೆ ಏನು ನನಗೆ ಈ ರೀತಿ ಮಾಡೋದಿಕ್ಕೆ ಒಂದಷ್ಟು ಟೀಮ್ಗಳು, ಒಂದು ಮೂರು ಗುಂಪುಗಳು ಬಂದಿತ್ತು, ನನಗೆ ಅವ್ರು ಹೇಳಿದ್ರು, ಜೀವ ಬೆದರಿಕೆ ಹಾಕಿದ್ರು, ಅದಕ್ಕೆ ನಾನು ಅವ್ರು ಹೇಳ್ದಂಗೆ ನಾನು ಕೇಳಿದ್ದೀನಿ, ನನ್ನನ್ನು ನನ್ನ ಪರಿವಾರವನ್ನು ನೋಡ್ಕೊಳ್ಳೋ ರೀತಿ ಅವ್ರು ನನಗೆ ಹೇಳಿದ್ರು, ಇವಾಗ ಏನು ನನ್ನ ಮೇಲೆ ಬರ್ತಾ ಇದೆ ಅಂತ ಹೇಳಿ ಅನ್ಸಿ ನಾನು ಈ ರೀತಿ ಹೇಳ್ತಾ ಇದ್ದೀನಿ, ಆದ್ರೆ ನನ್ನನ್ನು ಅವ್ರು ಉಳಿಸೋದಿಲ್ಲ, ಅವರಿಂದ ನನಗೆ ಜೀವಕ್ಕೆ ಏನು ತೊಂದರೆ ಇದೆ, ನನ್ನನ್ನು ಅವ್ರು ಸಾಯಿಸಿ ಬಿಡಬಹುದು ಅಂತ ಹೇಳಿ ಇವಾಗ ಹೇಳಿಕೆ ಕೊಡ್ತಾ ಇದ್ದಾನೆ. ಅಂದ್ರೆ ಅವನು ಮೊದಲು ಕೊಟ್ಟಿದ್ದ ಹೇಳಿಕೆ ಸತ್ಯನ ಅಥವಾ ಇವಾಗ ಹೇಳ್ತಾ ಇರೋ ಹೇಳಿಕೆ ಸತ್ಯನ ಅಥವಾ ಇದಾದ ಬಳಿಕ ಮತ್ತೇನಾದ್ರೂ ಅವನು ಹೇಳಿಕೆ ಆ ಬದಲಾಯಿಸುವಂತಹ ಒಂದು ಅವಕಾಶ ಆಸ್ಪದ ಇದೇನಾ? ಇದೆಲ್ಲವನ್ನು ನಾವು ನೋಡ್ಬೇಕು. ಇದೆಲ್ಲದರ ಮಧ್ಯೆ ಒಂದಾಗಿರೋದೇನಂದ್ರೆ, ಆವಾಗ ಅವನು ಬಂದು ಹೇಳಿದಾಗ ಅದು ಬಿಗ್ ಬ್ರೇಕಿಂಗ್ ನ್ಯೂಸ್ ಆಯ್ತು. ಇವಾಗ ಅವನು ಹೇಳ್ತಾ ಇರೋ ವಿಷಯನೂ ಬಿಗ್ ಬ್ರೇಕಿಂಗ್ ನ್ಯೂಸ್ ಆಗಿದೆ. ಆ ಏನಪ್ಪಾ ಅಂತಂತಂದ್ರೆ ಇವಾಗ ಏನು ಗಿರೀಶ್ ಮಠನ್ ಅವರು ಇಂಟರ್ವ್ಯೂ ತಗೊಳ್ತಾ ಇದ್ದಾರೆ, ಮತ್ತೆ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಬಗ್ಗೆ ಆಪಾದನೆ ಮಾಡ್ತಾ ಇದ್ದಾರೆ, ಎಲ್ಲರ ಬಗ್ಗೆನೂ ಆಪಾದನೆ ಮಾಡ್ತಾ ಇದ್ದಾರೆ. ಗಿರೀಶ್ ಮಠನ್ ಅವರವರ ಒಂದು ಇಂಟರ್ವ್ಯೂದಲ್ಲಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆ ಏನಂತ ಇವಾಗ ಅವನು ಹೇಳ್ತಾ ಇದ್ದಾನೆ, ಅವನು ಮುಂಚೆ ಹೇಳಿದ್ದು ಸತ್ಯವಾಗಿತ್ತು, ಇವಾಗ ಹೇಳ್ತಿರೋದು ಸ್ಕ್ರಿಪ್ಟೆಡ್ ಆಗಿದೆ, ಇವಾಗ ಅವನಿಗೆ ಬಹುಶಃ ಅದನ್ನ ಬದಲಾಯಿಸಿ ಈ ರೀತಿ ಮಾಡೋದಿಕ್ಕೆ ಹೇಳಿದ್ದಾರೆ, ನಮ್ಮನ್ನ ಕರೆಸಿ ಕೇಳಿದ್ರೆ ನಮ್ಮ ಹತ್ರ ಏನು ಪುರಾವೆಗಳಿವೆ, ನಾವು ಅವರಿಗೆ ಹೇಳ್ತೀವಿ, ನಮ್ಮ ನಮ್ದು ಈ ರೀತಿ ಎಲ್ಲ ಏನು ಇಲ್ಲ, ನಾವು ಅವನಿಗೆ ಏನು ಹೆದರಿಕೆ ಹಾಕಿಲ್ಲ, ಅವನಿಗೆ ಬೆದರಿಕೆ ಹಾಕಿಲ್ಲ ಅಂತ ಗಿರೀಶ್ ಮಠನ್ ಅವರು ಹೇಳಿಕೆ ನೀಡ್ತಾ ಇದ್ದಾರೆ. ಸೊ ಯಾವುದು ಸತ್ಯ? ಮೊದಲನೇದು ಸ್ಕ್ರಿಪ್ಟೆಡ್, ಈಗ ಹೇಳ್ತಾ ಇರೋದು ಸ್ಕ್ರಿಪ್ಟೆಡ್, ಯಾವುದು ನಮಗೆ ಕ್ಲಾರಿಫಿಕೇಶನ್ ಇದರಲ್ಲಿ ಸಿಗ್ತಾ ಇಲ್ಲ.
ಸಿಗ್ಬೇಕು ಅಂದ್ರೆ ತಾಳ್ಮೆಯಿಂದ ಕಾಯ್ಬೇಕು. ಎಸ್ ಐ ಟಿ ಟೀಮ್ ಇದೆ, ಮತ್ತೆ ಎಫ್ ಎಸ್ ಎಲ್ ರಿಪೋರ್ಟ್ ಬರ್ಬೇಕಿದೆ, ಇನ್ನು ಬಾಕಿ ಇದೆ. ಸೊ ಇಷ್ಟರ ಮಧ್ಯದಲ್ಲಿ ಮತ್ತಾರ್ಯಾರೋ ಬಂದು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ನಮ್ಮಲ್ಲಿ ಯಾವಾಗ ಕೊಲೆ ಆಗಿತ್ತು, ನಮ್ಮ ಮನೆಯವರು ಕೊಲೆ ಆಗಿದ್ರು, ನಮ್ಮ ಮಗಳು ಕೊಲೆ ಆಗಿತ್ತು, ನಮ್ಮ ತಂದೆ ಕೊಲೆ ಆಗಿತ್ತು, ಅವ್ರು ಕೊಲೆ ಆಗಿತ್ತು, ಇವ್ರು ಕೊಲೆ ಆಗಿತ್ತು, ಮಧ್ಯೆ ಮಧ್ಯಕ್ಕೆ ಬಂದು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಇವರೆಲ್ಲ ಇಷ್ಟು ದಿನ ಎಲ್ಲಿ ಹೋಗಿದ್ರು? ಕಂಪ್ಲೇಂಟ್ ಅವ್ರು ತೀರ್ ಹೋಗಿ ಎಷ್ಟೋ ವರ್ಷಗಳಾಯ್ತು, ಕಂಪ್ಲೇಂಟ್ ಕೊಡೋದಿಕ್ಕೆ ಇವಾಗ ನೆನಪಾಗಿದೆಯಾ? ಇವಾಗ ಬಂದು ದೂರು ಸಲ್ಲಿಸ್ತಾ ಇದ್ದೀರಾ? ಇಷ್ಟು ದಿನ ನೀವು ಕೊಲೆ ಆಗಿದ್ದಾರೆ ಅಂತ ನಿಮಗೆ ಕಲ್ಪನೆ ಇರ್ಲಿಲ್ವಾ? ಅಥವಾ ಏನೋ ಕೊಲೆ ಆದ್ರೆ ಆಗ್ಲಿ ಬಿಟ್ಬಿಡಿ ಅಂತ ಹೇಳಿ ಬಿಟ್ಬಿಟ್ಟಿದ್ರಿ, ಇವಾಗ ಎಲ್ಲ ನ್ಯೂಸ್ ಬರ್ತಾ ಇದೆ ಅಂತ ಹೇಳಿ ಅದ್ರಲ್ಲಿ ನಮ್ದು ಕೈ ಬಿಸಿ ಮಾಡೋಣ ಅಂತ ಹೇಳಿ ಬಂದು ಕಂಪ್ಲೇಂಟ್ ಕೊಡ್ತಾ ಇದ್ದೀರಾ? ಏನ್ ಮಾಡ್ತಾ ಇದ್ದಾರೆ ಜನ ಅಂತ ಹೇಳಿ ಅರ್ಥ ಆಗ್ತಾ ಇಲ್ಲ. ಎಷ್ಟೋ ವರ್ಷದ ಹಿಂದೆ ಕಳೆದು ಹೋಗಿರೋರ್ನ ಇವಾಗ ಬಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಂಪ್ಲೇಂಟ್ ಮಾಡ್ತಾ ಇದಾರಂತೆ ಹುಡುಕೋದಿಕ್ಕೆ. ಅಂದ್ರೆ ಅಷ್ಟು ವರ್ಷದ ಹಿಂದೆ ಕಳೆದೋಗಿರೋರು ಇವಾಗ ಸಿಗ್ತಾರಾ? ನಮ್ಮ ಕಾನೂನು ಪ್ರಕಾರ ಏಳು ವರ್ಷ ಒಬ್ಬ ವ್ಯಕ್ತಿ ಕಾಣಿಸ್ಲಿಲ್ಲ ಅಂತಂದ್ರೆ ಅವನು ಸತ್ತ ರೀತಿಯಲ್ಲಿ ಅಂತ ಹೇಳಿ ಹೇಳ್ತಾರೆ. ಅಂತದ್ರಲ್ಲಿ ಇವರು ಎಷ್ಟೋ ವರ್ಷದ ಹತ್ತು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಸತ್ತೋದವ್ರನ್ನ ಇವಾಗ ಅವರ ಕೊಲೆಯಾಗಿದೆ ಅಂತ ಹೇಳಿ ಇವರು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಆ ಏನೋ ಆ ಹುಡುಗಿ ಒಂದು ಕೊಲೆ ಆಗಿತ್ತು, ಆ ಹುಡುಗಿ ಅವ್ರ ತಾಯಿಯವರು ಬಂದು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಎಲ್ಲ ಸುದ್ದಿ ಬಂತು, ಸುದ್ದಿ ಹರಡ್ದಾಡ್ ಹರಿದಾಡ್ತು. ಇವಾಗ ನೋಡಿದ್ರೆ ಆ ಮಾವುತ ಒಬ್ಬ ತೀರು ಹೋಗಿದ್ದು, ಅವನ ಅವನು ಮತ್ತು ಅವನ ತಂಗಿಯ ಕೊಲೆ ಆಗಿದ್ದರ ಬಗ್ಗೆ ಅವರ ಮಗಳು, ಆ ಮಾವುತನ ಮಗಳು ಬಂದು ಇಲ್ಲಿ ಇವಾಗ ಕಂಪ್ಲೇಂಟ್ ಮಾಡ್ತಾ ಇದ್ದಾಳೆ. ಆ, ಕೊಲೆ ಆಗಿದೆ, ಕಲ್ಲಿಂದ ಜಜ್ಜಿ ಸಾಯಿಸಿದ್ರು, ನಮ್ಮ ಅತ್ತೆನ ಕಲ್ಲಿಂದ ಜಜ್ಜಿದ್ರು, ತಂದೆನ ಚಪ್ಪಡಿ ಕಲ್ಲಿಂದ ಹೊಡೆದ್ರು, ಚಪ್ಪಡಿ ಕಲ್ಲಿಂದ ಜಜ್ಜಿ ಸಾಯಿಸಿದ್ರು, ನಮ್ಮ ಅತ್ತೆಯನ್ನ ಗುಂಡು ಕಲ್ಲಿಂದ ಜಜ್ಜಿ ಸಾಯಿಸಿದ್ರು ಅಂತ ಆ ಹುಡುಗಿ ಹೇಳಿಕೆ ಕೊಡ್ತಾ ಇದ್ದಾಳೆ, ಅವಳು ಹೇಳ್ತಾ ಇದ್ದಾಳೆ. ಸೊ ಈ ಎಲ್ಲಾ ಒಂದು ವಿಚಾರಗಳನ್ನ ನೋಡ್ಬೇಕಾದ್ರೆ ಇಲ್ಲಿ ಏನ್ ನಡೀತಾ ಇದೆ, ಯಾವ ರೀತಿ ನಡೀತಾ ಇದೆ ಅಂತ ಹೇಳಿ ತಿಳ್ಕೊಳ್ಬೇಕಾಗಿರೋದು ದೊಡ್ಡ ಒಂದು ಯಕ್ಷ ಪ್ರಶ್ನೆ ಅಂತ ಹೇಳಿ ಕಾಣಿಸ್ತಾ ಇದೆ. ಯಾಕಂದ್ರೆ ಯಾವುದಕ್ಕೂ ಒಂದು ಇಲ್ಲಿ ಏನು ಸರಿಯಾದ ರೀತಿಯಲ್ಲಿ ಏನು ಸಾಕ್ಷಿ ಪುರಾವೆಗಳು ಸಿಗ್ತಾ ಇಲ್ಲ. ಎಷ್ಟೋ ಜನ ಪರ ಮಾತಾಡ್ತಾ ಇದ್ದಾರೆ, ಎಷ್ಟೋ ಜನ ವಿರೋಧವಾಗಿ ಮಾತಾಡ್ತಾ ಇದ್ದಾರೆ, ಇಲ್ಲಿ ಏನೂ ತಿಳಿತಾ ಇಲ್ಲ. ಮೊದ್ಲಿಗೆ ಬಂದ ಹೆಣ ಹೂತಾಕಿದ್ದು ನಾನೇ, ಇಷ್ಟೆಲ್ಲ ಮಾಡಿದೀನಿ, ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಅದಕ್ಕೆ ನಾನು ಬಂದಿದ್ದೀನಿ ಅಂತ ಹೇಳ್ದ. ಇವಾಗ ಬಂದು ನನಗ್ ಮೂರು ಗುಂಪುಗಳು ಹೇಳಿದ್ರು, ನನಗ್ ಒತ್ತಾಯ ಮಾಡಿದ್ರು, ಅದಕ್ಕೆ ನಾನು ಹೇಳ್ದೆ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಆವಾಗ ಪಾಪ ಪ್ರಜ್ಞೆ ಕಾಡ್ತಾ ಇತ್ತು, ಅದಕ್ಕೆ ಬಂದು ಆ ರೀತಿ ಹೇಳ್ದ. ಇವಾಗ ಏನ್ ಕಾಡ್ತಾ ಇದೆ ಅಂತ ಹೇಳಿ ಈ ರೀತಿ ಹೇಳ್ತಾ ಇದ್ದಾನೆ. ಮತ್ತೆ ಈಗ ಮುಂದೆ ಮತ್ತೇನಾದ್ರೂ ಬದಲಾ ಬದಲಾವಣೆ ಆಗೋ ರೀತಿ ಕಾಣ್ತಾ ಇದೆಯಾ ಇವನ ಹೇಳಿಕೆಯಲ್ಲಿ ಏನು ಅಂತ ಒಂದು ತಿಳಿತಾ ಇಲ್ಲ. ಯಾಕೆ ಈ ರೀತಿ ಒಂದು ಅಹ್ ಸ್ಪಷ್ಟ ನಿಲುವು ಇದಕ್ಕೆ ಇನ್ನೂ ಸಿಗ್ತಾ ಇಲ್ಲ. ಧರ್ಮಸ್ಥಳ ನೋಡಿ, ಕೇಸ್ ಏನೇ ಆಗಿರಬಹುದು, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗಾಗ್ಲಿ ಈ ಕೇಸ್ಗಾಗ್ಲಿ ಯಾವುದೇ ರೀತಿಯ ಸಂಬಂಧ ಇರೋದಿಲ್ಲ. ದೇವರು ನಮ್ಮ ಮನಸ್ಸಲ್ಲಿದ್ದಾರೆ, ನಾವು ಅವರ ಭಕ್ತಿಯನ್ನ ಮಾಡ್ತಾ ಇದ್ದೀವಿ, ಅವರು ನಮ್ಮ ದೈವ ಇದ್ದಾರೆ ಅಂತ ಅಂದ್ರೆ ಅವ್ರನ್ನ ಪೂಜಿಸ್ತೀವಿ, ಅವರ ಬಗ್ಗೆ ನಮ್ಮಲ್ಲಿ ಏನು ಆ ಒಂದು ಹೆಮ್ಮೆ ಇದೆ, ನಮ್ಮಲ್ಲಿ ಅವರ ಬಗ್ಗೆ ಭಕ್ತಿ ಭಾವ ಇದೆ. ಆ ಭಾವನೆಗೆ ಯಾವತ್ತೂ ಧಕ್ಕೆ ಬರುವುದು ಬೇಡ. ಆ ಭಕ್ತಿಯನ್ನ ನಾವು ಅದೇ ರೀತಿ ಮುಂದುವರಿಸೋಣ.
ಆದ್ರೆ ಸತ್ಯಾಸತ್ಯತೆಗಳ ಬಗ್ಗೆ ತಿಳಿದುಕೊಳ್ಳುವ ಒಂದು ಏನು ನಮ್ಮ ವಿಚಾರವಿರುತ್ತದೆ, ಆ ಒಂದು ವಿಚಾರವನ್ನ ನಾವು ಮುಂದುವರ್ಸೋಣ. ನಾವು ಸತ್ಯವನ್ನ ಹುಡುಕೋ ಕಡೆಗೆ ನಾವು ಪ್ರಯತ್ನವನ್ನ ಮಾಡೋಣ. ಸತ್ಯವನ್ನ ಹುಡುಕದೆ ಕೈ ಬಿಡೋದು ಬೇಡ, ಸತ್ಯವನ್ನ ಹುಡುಕಬೇಕು. ಸೊ ಈ ಕೇಸನ್ನ ನಾವು ಫಾಲೋ ಮಾಡ್ತಾ ಇರೋಣ, ಏನಾಗ್ತಾ ಇದೆ ಈ ಕೇಸಲ್ಲಿ ನೋಡ್ತಾ ಇರೋಣ. ನಿಮಗೆ ಯಾರಾದ್ರೂ ಈ ಒಂದು ವಿಷಯದ ಬಗ್ಗೆ ಸ್ಪಷ್ಟನೆ ಇದ್ರೆ ದಯಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನಗ ಬಂದಿರೋ ಡೌಟ್ ಗಳನ್ನ ನಾನ್ ಹೇಳ್ಬೇಕು ಅಂತ ಅನ್ನಿಸ್ತು, ನಿಮ್ಮೊಂದಿಗೆ ಹಂಚ್ಕೊಳ್ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ನಾನು ಹಂಚ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ಹೇಳೋದಂದ್ರೆ, ಇದು ಏನು ನಾವು ಯಾವುದೇ ಒಂದು ವಿಚಾರ ಪಬ್ಲಿಕ್ ಆದ ತಕ್ಷಣ ಅದರ ಬಗ್ಗೆ ಒಂದು ನಿಲುವನ್ನ ತಾಳ್ಬಿಡ್ತೀವಿ, ಅದು ನಮ್ದು ತುಂಬಾ ತಪ್ಪು ಅನ್ಸುತ್ತೆ ಆ ನಿಲುವನ್ನ ತೆಗೆದುಕೊಳ್ಳೋದು. ಯಾಕಂದ್ರೆ ಕೊನೆವರೆಗೂ ಏನಾಗುತ್ತೆ ನಮಗ್ ಗೊತ್ತಿರಲ್ಲ. ಸೊ ಈ ಒಂದು ವಿಚಾರದ ಬಗ್ಗೆ, ಧರ್ಮಸ್ಥಳದ ವಿಚಾರದ ಬಗ್ಗೆ ತುಂಬಾನೇ ಹೈಲೈಟ್ ಆಯ್ತು ವಿಷಯ. ಸುಪ್ರೀಂ ಕೋರ್ಟ್ ವರೆಗೂ ಹೋದ್ರು, ಎಷ್ಟೋ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಅವರ ವಿರೋಧವಾಗಿ ಮಾತಾಡಿದ್ದಾರೆ ಅಂತ ಹೇಳಿ ಅದರ ಮೇಲೆ ಕೂಡ ಒಂದೇನು ಕೇಸ್ ಆಯ್ತು, ತುಂಬಾ ಇಶ್ಯೂಸ್ ಎಲ್ಲ ಆಯ್ತು ಇದರಲ್ಲಿ. ಆ ಎಲ್ಲಾ ವಿಚಾರಗಳನ್ನ ಗಮನಿಸಿದ್ರೆ ಇಲ್ಲಿ ಏನಂತಂದ್ರೆ ಯಾವುದೇ ಒಂದು ವಿಚಾರಕ್ಕೆ ತಳ ಬುಡನೇ ಇಲ್ಲ, ಆ ವಿಚಾರದ ಹಿಂದ್ಗಡೆ ನಾವೆಲ್ಲ ಓಡ್ತಾ ಇದೀವಿ. ಈ ರೀತಿಯ ಒಂದು ಏನೋ ಅನಿಸಿಕೆ ನನಗ್ ಬರ್ತಾ ಇದೆ. ಯಾಕಂತಾನೆ ಅರ್ಥ ಆಗ್ತಾ ಇಲ್ಲ. ಯಾಕೆ ನೋಡಿ, ಏನಂತಂತಂದ್ರೆ ಇಲ್ಲಿ ಫಸ್ಟ್ ಗೆ ಬಂದವನೊಂಥರ ವಿಷಯ ಬೇರೆ ಹೇಳ್ತಾನೆ, ಇವಾಗ ಬಂದೊಂಥರ ವಿಷಯ ಬೇರೆ ಹೇಳ್ತಾನೆ. ಇವಾಗ ನೋಡಿದ್ರೆ ನಕ್ಸಲೈಟ್ಗೆ ಲಿಂಕ್ ಇದೆ, ಮಾವೋವಾದಿಗಳಿಗೆ ಲಿಂಕ್ ಇದೆ, ಒಂದಷ್ಟು ಗುಂಪುಗಳಿದ್ದಾರೆ, ನನ್ನನ್ನ ಸಾಯಿ ಹೊಡಿತಾರೆ, ಆ ಮತ್ತೆ ಅವರೆಲ್ಲ ನಂಗೆ ಡೈಲಿ ರಾತ್ರಿ ಸ್ಕ್ರಿಪ್ಟ್ ಕೊಡ್ತಾ ಇದ್ರು, ಆ ಸ್ಕ್ರಿಪ್ಟ್ ಅನ್ನ ಓದಿ ಬೆಳಿಗ್ಗೆ ಬಂದು ನಾನು ಅದರ ಹೇಳಿಕೆ ಕೊಡ್ತಾ ಇದ್ದೆ ಅಂತ ಹೇಳ್ತಾ ಇದ್ದಾನೆ. ಮೊದ್ಲಿಗೆ ನನಗೆ ಏನೋ ಆ ಮೈಂಡ್ ಮ್ಯಾಪಿಂಗ್ ಎಲ್ಲ ಮಾಡಿ ಮತ್ತೆ ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಮಾಡಿ ನಾನ್ ಸತ್ಯನೇ ಹೇಳ್ತಾ ಇರೋದು ಅದು ಇದು ಅಂತ ಹೇಳಿ ಮ್ಯಾಜಿಸ್ಟ್ರೇಟ್ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೂಡ ಕೊಟ್ಟಾಯ್ತು, ಎಲ್ಲವನ್ನು ಮಾಡ್ದ. ಇವಾಗ ನೋಡಿದ್ರೆ ನನಗೆ ಮೂರು ಗುಂಪುಗಳು ಬಂದು ಹೇಳಿದ್ರು, ಅವ್ರ ಹೇಳಿಕೆ ಮೇಲೆ ನಾನು ಈ ರೀತಿ ಮಾಡಿದ್ದು, ನನ್ನ ಹೋದ ವರ್ಷ ಕರೆದುಕೊಂಡು ಬಂದಿದ್ದಾರೆ, ಎರಡ್ ಸಾವಿರದ ಹದಿನಾಲ್ಕರ ನಂತರ ನಾನು ಇಲ್ಲೇ ಇರ್ಲೇ ಇಲ್ಲ, ನಾನ್ ತಮಿಳ್ನಾಡಲ್ಲಿ ಇದ್ದೆ ಅಂತ ಹೇಳಿ ಹೇಳಿಕೆ ಕೊಡ್ತಾ ಇದ್ದಾನೆ. ಸೊ ಇವನ ಹೇಳಿಕೆಯನ್ನ ಯಾವ ರೀತಿ ನಂಬಬೇಕು ನಾವು, ಯಾವ ರೀತಿ ಒಪ್ಕೋಬೇಕು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಇವಾಗ ಎಸ್ ಐ ಟಿ ಟೀಮ್ ಈ ಈ ಒಂದು ತನಿಖೆಯನ್ನ ಯಾವ ರೀತಿ ಮುಂದುವರಿಸ್ತಾರೆ, ಏನ್ ಮಾಡ್ತಾರೆ, ಮತ್ತು ಒಂದು ವೇಳೆ ಅವನು ಇವಾಗ ಹೇಳ್ತಿರೋದೇನಾದ್ರೂ ಸತ್ಯ ಆಗಿದ್ರೆ ಅವನಿಗೆ ಆ ಮೂರು ತಂಡಗಳು ಆ ರೀತಿ ಏನಾದ್ರೂ ಅವನಿಗೆ ಪ್ರವೋಕ್ ಮಾಡಿ ಹೇಳೋದಿಕ್ಕೆ ಮುಂದೆ ಕಳ್ಸಿದ್ರೆ, ಇದೆಲ್ಲವೂ ಸತ್ಯವಾಗಿದ್ರೆ, ಸುಳ್ಳು ಸಾಕ್ಷಿಗಳನ್ನ ಹೇಳಿ ಸುಳ್ಳು ಸಾಕ್ಷಿಗಳನ್ನ ತಂದೊಪ್ಪಿಸಿ ಆ ಏನು ದಾರಿ ತಪ್ಪಿಸೋದಕ್ಕೆ ಮತ್ತು ಕಾನೂನು ಜೊತೆಗೆ ಆಟ ಆಡಿದ್ದಕ್ಕೆ ಅವನಿಗೆ ತಕ್ಕಾದಂತಹ ಶಿಕ್ಷೆ ಸಿಗ್ಲೇಬೇಕು. ಆ ಭೀಮಾ ಅಥವಾ ಅನಾಮಿಕ ಅಂತ ನಾವು ಹೇಳ್ತಾ ಇದ್ದೀವಿ, ಇವಾಗ ಮಾಸ್ಕ್ ಮ್ಯಾನ್ ಇದ್ದಾನೆ, ಅವನಿಗೆ ಸರಿಯಾದ ಶಿಕ್ಷೆ ಇದಕ್ಕೆ ಸಿಗಲೇಬೇಕು ಅಂತ ಹೇಳಿ ಒಂದ್ ಅನ್ಕೊಳ್ಳೋಣ. ಈ ವಿಷಯದಲ್ಲಿ ಮತ್ತೇನಾದ್ರೂ ಹೊಸ ಅಪ್ಡೇಟ್ ಆಗಿದ್ರೆ, ಮತ್ತೇನಾದ್ರೂ ಡೌಟ್ ಸಂಬಂಧಿಸಿದಲ್ಲಿ ಬಂದಿದ್ರೆ ನಾನ್ ಮತ್ತೆ ನಿಮ್ ಜೊತೆ ಆ ವಿಷಯವನ್ನ ಹಂಚ್ಕೋತೀನಿ. ಆ ತಮ್ಮ ಅನಿಸಿಕೆಗಳನ್ನು ಈ ವಿಷಯದ ಬಗ್ಗೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಏನಾದ್ರೂ ಇದರಲ್ಲಿ ಅಪ್ಡೇಟ್ ಇದ್ರೆ ಮತ್ತೆ ಇದೇ ಚಾನಲ್ ಅಲ್ಲಿ ಮತ್ತೆ ಹೊಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆ ಮತ್ತೆ ಏನಾದ್ರೂ ಅನಿಸಿಕೆಗಳು ನಿಮ್ಗಿದ್ರೆ, ನಿಮಗೆ ಏನಾದ್ರೂ ಡೌಟ್ ಇದೆ ಅಥವಾ ಕ್ಲಾರಿಫಿಕೇಶನ್ ನಿಮ್ಗೆ ಏನಾದ್ರೂ ಗೊತ್ತಿದ್ರೆ ದಯಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೇಕು ಅಂತ ಕೇಳ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ನಮಸ್ಕಾರ.